Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಸೊ ಫ್ರೆಂಡ್ಸ್, ಪ್ರೆಗ್ನೆಂಟ್ ಲೇಡಿಗೆ ಗರ್ಭದಲ್ಲಿ ಬೆಳೀತಾ ಇರುವಂಥದ್ದು ಗಂಡು ಹೆಣ್ಣು ತಿಳ್ಕೊಳ್ಳುವಂಥ ಉತ್ಸುಕತೆ ಇದ್ದೇ ಇರುತ್ತೆ. ಕೆಲವೊಂದು ಸಿಂಪ್ಟಮ್ಸು ಗರ್ಭಿಣಿ ಸ್ತ್ರೀಯರಲ್ಲಿ ಕಂಡು ಬಂದರೆ ಅದು ಗಂಡು ಅಥವಾ ಹೆಣ್ಣು ಅಂತ ಅನೇಕ ವರ್ಷಗಳಿಂದ ಹೇಳ್ತಾ ಬಂದಿದ್ದಾರೆ. ಈ ಸಿಂಪ್ಟಮ್ಸಲ್ಲಿ ಕೆಲವಕ್ಕೆ ಸೈಂಟಿಫಿಕ್ ರೀಸನ್ಸು ಸಹ ಇರುತ್ತೆ, ಬಟ್ ಕೆಲವಕ್ಕೆ ಇಲ್ಲ ಇರೋದಿಲ್ಲ. ಬಟ್ ಆ ಒಂದು ಸಿಂಪ್ಟಮ್ಸ್ ಏನಿದೆ ಅದು ಕಂಡು ಬಂದರೆ ನೈಂಟಿ ನೈನ್ ಪರ್ಸೆಂಟ್ ಗಂಡು ಅಥವಾ ಹೆಣ್ಣು ಮಗು ಆಗುವಂಥ ಸಾಧ್ಯತೆಗಳಿರುತ್ತೆ. ಅಂಥ ಕೆಲವು ಲಕ್ಷಣಗಳು ಈ ವಿಡಿಯೋದಲ್ಲಿ ನೋಡೋಣ. ಅದರಲ್ಲಿ ಮೊದಲನೇ ಮುಖ್ಯವಾದ ಲಕ್ಷಣ ಅಂತ ಹೇಳಿದ್ರೆ ಮಾರ್ನಿಂಗ್ ಸಿಕ್ನೆಸ್. ಮಾರ್ನಿಂಗ್ ಸಿಕ್ನೆಸ್ಸು ಅಥವಾ ನಾಸಿಯಾ ಅಂದರೆ ಬೆಳಿಗ್ಗೆ ಎದ್ದಿದ ತಕ್ಷಣ ವಿಕಾರ ಆಗುವಂಥದ್ದು, ವಾಮಿಟಿಂಗ್ ಸೆನ್ಸೇಷನ್ ಇರುವಂಥದ್ದು ಅಥವಾ ಹೊಟ್ಟೆ ತೊಳಸುವಂಥದ್ದು, ಈ ರೀತಿ ಸಿಂಪ್ಟಮ್ಸು ಜಾಸ್ತಿ ಇದ್ದರೆ ಅದು ಹೆಣ್ಣು ಮಗು ಆಗೋದಕ್ಕೆ ಲಕ್ಷಣಗಳು. ಅದೇ ಈ ಒಂದು ಸಿಂಪ್ಟಮ್ಸ್ ಏನಿದೆ, ವಾಮಿಟಿಂಗ್ ಸೆನ್ಸೇಷನ್ ಅಥವಾ ಒಂದು ಮಾರ್ನಿಂಗ್ ಸಿಕ್ನೆಸ್ಸು ತೀರಾ ಕಡಿಮೆ ಮಟ್ಟದಲ್ಲಿ ಇದೆ, ಕೆಲವ್ರಿಗೆ ಈ ಒಂದು ಸಿಂಪ್ಟಮ್ಸ್ ಇರೋದೇ ಇಲ್ಲ ಅಂಥವ್ರಿಗೆ ಗಂಡು ಮಗು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದು ಅನೇಕ ಮಂದಿಯಲ್ಲಿ ಪ್ರೂವ್ ಆಗಿರುವಂಥ ಒಂದು ಸಿಂಪ್ಟಮ್. ಇದು ನನ್ನ ಕೇಸಲ್ಲೂ ಸಹ ಪ್ರೂವ್ ಆಗಿದೆ. ನನಗೆ ನೈನ್ ಮಂತ್ಸಲ್ಲಿ ಒಂದು ದಿನವೂ ಸಹ ವಾಮಿಟಿಂಗ್ ಸೆನ್ಸೇಷನ್ ಆಗಲಿ, ವಾಮಿಟ್ ಆಗಲಿ, ಹೊಟ್ಟೆ ತೊಳಸುವಂಥದ್ದಾಗಲಿ ಆಗಿಲ್ಲ. ನನಗೆ ಗಂಡು ಮಗುನೇ ಆಗಿರುವಂಥದ್ದು. ಇನ್ನು high levels of morning sickness, ಒಂದು ವಾಕರಿಕೆ ಆಗ್ಬೋದು, ನಾಸಿ ಆಗ್ಬೋದು ಇದ್ದರೆ ಅಂಥವ್ರಿಗೆ ಹೆಣ್ಣು ಮಗು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದಕ್ಕೆ ರೀಸನ್ಸ್ ನೋಡೋದಾದರೆ ಹೈಯರ್ ಹಾರ್ಮೋನಲ್ ಲೆವೆಲ್ಸ್, ಪ್ರೆಗ್ನೆಂಟ್ ಲೇಡಿಯಲ್ಲಿ ಹಾರ್ಮೋನಲ್ ಲೆವೆಲ್ಸ್ ಹೈಯರ್ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಒಂದು ವಾಮಿಟಿಂಗ್ ಸೆನ್ಸೇಷನ್, ಮಾರ್ನಿಂಗ್ ಸಿಕ್ನೆಸ್ ಜಾಸ್ತಿ ಇರುತ್ತೆ. ಸೊ ಅಂಥವ್ರಿಗೆ ಹೆಣ್ಣು ಮಗು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೆಕೆಂಡ್ ಇಂಪಾರ್ಟೆಂಟ್ ಸಿಂಪ್ಟಮ್ ಅಂತ ಹೇಳಿದ್ರೆ ಹಾರ್ಟ್ ರೇಟ್. ಬೇಬಿ ಹಾರ್ಟ್ ರೇಟನ್ನು ಎಫ್ ಎಚ್ ಆರ್ ಅಂತ ಕರಿತೀವಿ. ಅದು ಫಸ್ಟ್ ಟ್ರೈಮಿಸ್ಟರಲ್ಲಿ one forty beats per minute ಇರುತ್ತೆ. ಅದು ಆ್ಯಾವ್ರೇಜ್ ಹಾರ್ಟ್ ಬೀಟ್ ಎಲ್ಲ ಬೇಬೀಸ್ದು. ಪ್ರೆಗ್ನೆನ್ಸಿ ಪ್ರೊಸೀಡ್ ಆದಂಗೆಲ್ಲ, ಅಂದರೆ ಪ್ರೋಗ್ರೆಸ್ ಆದಂಗೆಲ್ಲ ಅದರ ಹಾರ್ಟ್ ರೇಟ್ ಬಂದು one fifty one per minute ಇರುತ್ತೆ. ಅಂದರೆ one fifty one F H R ಇರುತ್ತೆ. ಅದು ಮಂತ್ಸ್ ಪ್ರೋಗ್ರೆಸ್ ಆದಂಗೆಲ್ಲ ಒಂದು ಫೀಟಲ್ ಹಾರ್ಟ್ ರೇಟ್ ಬಂದು ಸ್ಲೋ ಡೌನ್ ಆಯಿತು, ಲಾಸ್ಟ್ ಟ್ರೈಮಿಸ್ಟರಲ್ಲಿ below one forty five F H R ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಒಂದು ಬಾಯ್ ಬೇಬಿ ಆಗುವಂಥ ಚಾನ್ಸಸ್ ಇರುತ್ತೆ. ಥರ್ಡ್ ಇಂಪಾರ್ಟೆಂಟ್ ಸಿಂಪ್ಟಮ್ ಅಂತ ಹೇಳಿದ್ರೆ ಸ್ಕಿನ್ ಮತ್ತು ಹೇರ್. ಸ್ಕಿನ್ನು ಗ್ಲೋವನ್ನು ಕಳ್ಕೊಂಡಿದೆ, ಸ್ಕಿನ್ನಲ್ಲಿ ಒಂದು ಚಾಮ್ನೆಸ್ ಇಲ್ಲ, ಜೊತೆಗೆ ಬಾಡಿಯಲ್ಲಿ ಹೇರ್ ಗ್ರೋತ್ ಅನ್ನೋದು ಜಾಸ್ತಿ ಇದೆ ಅಂತ ಹೇಳಿದ್ರೆ ಅಂಥವ್ರಿಗೆ ಬಾಯ್ ಬೇಬಿ ಆಗುವಂಥ ಚಾನ್ಸಸ್ ಇರುತ್ತೆ. ಇದಕ್ಕೆ ರೀಸನ್ಸನ್ನು ನೋಡೋದಾದರೆ ಗರ್ಭದಲ್ಲಿ ಒಂದು ಬಾಯ್ ಬೇಬಿ ಅಂದರೆ ಮೇಲ್ ಹಾರ್ಮೋನ್ಸ್ ಡೆವಲಪ್ ಆಗ್ತಾ ಇರೋದ್ರಿಂದ ಬಾಡಿಯಲ್ಲಿ ಒಂದು ಹೇರ್ ಗ್ರೋತ್ ಅನ್ನೋದು ಜಾಸ್ತಿ ಇರುತ್ತೆ. ನೀವು ಮುಂಚೆ ಗಮನಿಸಿದ್ದೇ ಆದರೆ ನಿಮ್ಮ ಬಾಡಿಯಲ್ಲಿ ಒಂದು ಬಾಡಿ ಹೇರ್ಸ್ ಅನ್ನೋದು ಕಡಿಮೆ ಇದ್ದು ಪ್ರೆಗ್ನೆನ್ಸಿಯಲ್ಲಿ ಒಂದು ಬಾಡಿ ಹೇರ್ಸ್ ಅನ್ನೋದು ಜಾಸ್ತಿ ಇದೆ, ಕೈಕಾಲಲ್ಲಾಗ್ಬೋದು ಅಥವಾ ನಿಮ್ಮ ನೆಕ್ ಪೋರ್ಷನಲ್ಲಾಗ್ಬೋದು ಹೇರ್ ಗ್ರೋತ್ ಅನ್ನೋದು ಆಗ್ತಾ ಇದೆ ಮುಂಚೆಗಿಂತ ಜಾಸ್ತಿ ಅಂತ ಹೇಳಿದ್ರೆ ಅದು boy baby symptoms. ಅದ್ರ ಜೊತೆಗೆ ಫೇಸಲ್ಲಿ ಗ್ಲೋ ಕಡಿಮೆ ಆಗಿರೋದು, ಡ್ರೈನೆಸ್ ಆಗಿರೋದು, ಡ್ರೈ ಸ್ಕಿನ್ ಇರೋದು ಕಂಡು ಬಂದರೆ ಅದು ಒಂದು ಬಾಯ್ ಬೇಬಿಯ symptom. So next important symptom ಅಂತ ಹೇಳಿದ್ರೆ ಫುಡ್ ಕ್ರೇವಿಂಗ್ಸ್. ಬಾಯ್ ಬೇಬಿ ಇರೋರ್ಗಾದರೆ ಒಂದು ಫುಡ್ ಕ್ರೇವಿಂಗ್ಸ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. Like sour and salty food, spicy ಫುಡ್ಡನ್ನು ಜಾಸ್ತಿ ತಿನ್ನಬೇಕು ಅಂತ ಅನಿಸುತ್ತೆ. Varieties of food, different types of ಫುಡ್ಡನ್ನು ಟೇಸ್ಟ್ ಮಾಡಬೇಕು ಅನ್ನೋದು ಕ್ರೇವಿಂಗ್ಸು ಜಾಸ್ತಿ ಇರುತ್ತೆ.
ಅದೇ ಗರ್ಲ್ ಬೇಬಿ ಆಗೋರ್ಗಾದರೆ ಜಾಸ್ತಿ ಒಂದು ಮಾರ್ನಿಂಗ್ ಸಿಕ್ನೆಸ್ಸು, ನಾಸಿಯಾ, ವಾಮಿಟಿಂಗ್ ಎಲ್ಲ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಫುಡ್ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಅನ್ನೋದು ಇರೋದಿಲ್ಲ, ಫುಡ್ಡು ಜಾಸ್ತಿ ಅವ್ರಿಗೆ ಸೇರ್ತಾ ಇರೋದಿಲ್ಲ. ನೆಕ್ಸ್ಟು ಮತ್ತು ತುಂಬ ಇಂಪಾರ್ಟೆಂಟ್ ಸಿಮ್ಟಮ್ ಅಂತ ಹೇಳಿದ್ರೆ ಸ್ಟಮಕ್ ಪೊಸಿಷನಿಂಗ್. ನಿಮ್ಮ ಬೇಬಿ ಬಂಪ್ ಪೊಸಿಷನ್ ಅಥವಾ ಒಂದು ಹೈಟನ್ನು ನೋಡಿ ಅದು ಬಾಯ್ ಅಥವಾ ಗರ್ಲ್ ಬೇಬಿ ಅಂತ ಪ್ರೆಡಿಕ್ಟನ್ನು ಮಾಡ್ತಾಯಿದ್ರು. ಹಿಂದಿನ ಕಾಲದಲ್ಲಿ ಈ ಒಂದು ಮೆಥಡನ್ನು ಯೂಸ್ ಮಾಡ್ತಾಯಿದ್ರು. ನಿಮಗೆ ಸ್ಟಮಕ್ ಅನ್ನೋದು ಲೋಯರಲ್ಲಿದೆ, ಲೋ ಲೆವೆಲಲ್ಲಿದೆ ಅಂತ ಹೇಳಿದ್ರೆ, ಜೊತೆಗೆ ಸ್ಮಾಲ್ ಸ್ಟಮಕ್ ಇದೆ ಅಂತ ಹೇಳಿದ್ರೆ ಅಂಥವ್ರಿಗೆ ಬಾಯ್ ಬೇಬಿ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇದೆ. ಅದೇ ಸ್ಟಮಕ್ ಅನ್ನೋದು ಹೈ ಇಂದ ಹೈ ಇದೆ ಅಂದರೆ ಎದೆ ಭಾಗದಿಂದಲೂ ಒಂದು ಫೀಟಸ್ ಊಂಬ್ ಅನ್ನೋದು ಸ್ಟಾರ್ಟ್ ಆಗಿದೆ, ಹೆ ಸ್ವಲ್ಪ ಗಾತ್ರವಾಗಿ ಇದೆ ಹೊಟ್ಟೆ ಪೊಸಿಷನ್ನು ಅಂತ ಹೇಳಿದ್ರೆ ಅಂಥವ್ರಿಗೆ ಒಂದು ಗರ್ಲ್ ಬೇಬಿ ಆಗುವಂಥ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಸಿಮ್ಟಮ್ ಅಂದರೆ ಮೂಡ್ ಸ್ವಿಂಗ್ಸ್. ಮೂಡ್ ಸ್ವಿಂಗ್ಸ್ ಅನ್ನೋದು ನಿಮಗೆ ಜಾಸ್ತಿ ಇದೆ. ಕೆಲವೊಂದು ಸಲ ಖುಷಿಯಾಗಿರ್ತೀರ, ಕೆಲವೊಂದು ಸಲ ಬೇಜಾರಲ್ಲಿರ್ತೀರ, ಕೆಲವೊಂದು ಸಲ ನಾರ್ಮಲ್ ಆಗಿರ್ತೀರ. ಈ ರೀತಿ ಮೂಡ್ ಸ್ವಿಂಗ್ಸು ಪದೇ ಪದೇ ಚೇಂಜ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅಂಥವ್ರಿಗೆ ಒಂದು ಬಾಯ್ ಬೇಬಿ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಮುಂದಿನ ಒಂದು ಸಿಮ್ಟಮ್ ನೋಡೋದಾದರೆ ಯೂರಿನ್ ಕಲರ್. ಯೂರಿನ್ನಿಂದ ಒಂದು ಪ್ರೆಗ್ನೆನ್ಸಿಯ ಡಿಟೆಕ್ಟನ್ನು ಮಾಡ್ಬೋದು. ಅದೇ ರೀತಿ ಯೂರಿನ್ ಕಲರಿಂದ ಒಂದು ಬಾಯ್ ಅಥವಾ ಗರ್ಲ್ ಅಂತಲೂ ಸಹ ಪ್ರೆಡಿಕ್ಟನ್ನು ಮಾಡ್ಬೋದು. ಯೂರಿನ್ ಕಲರು ರೆಗ್ಯುಲರ್ಗಿಂತ ನಿಮಗೆ ಡಾರ್ಕಿಶ್ ಆಗಿ ಡಾರ್ಕರ್ ಯೂರಿನ್ ಆಗಿ ಇದ್ದರೆ ಅಂಥವ್ರಿಗೆ ಬಾಯ್ ಬೇಬಿ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಒಂದು ಸಿಮ್ಟಮನ್ನು ನೋಡೋದಾದರೆ ಬ್ರೆಸ್ಟ್ ಸೈಜ್. ನಿಮ್ಮ ರೈಟ್ ಬ್ರೆಸ್ಟು ಲೆಫ್ಟ್ಗಿಂತ ಸ್ವಲ್ಪ ದೊಡ್ಡದಾಗಿ ಇದ್ದರೆ ಸೈಜಲ್ಲಿ ಅಂಥವ್ರಿಗೆ ಬಾಯ್ ಬೇಬಿ ಆಗುವಂಥ ಚಾನ್ಸಸ್ ಇದೆ ಅಂತ ಒಂದು ರಿಸರ್ಚಸ್ಸು ಹೇಳುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಸಿಮ್ಟಮ್ ಅಂತ ಹೇಳಿದ್ರೆ cold feet and hands. Pregnancy ಟೈಮಲ್ಲಿ ಯಾರಿಗೆ ಕಾಲುಗಳು ತುಂಬ ಥಂಡಿ ಆಗ್ತಾ ಇದೆ, ಕೈಗಳಲ್ಲಿ ಒಂದು ಕೋಲ್ಡ್ನೆಸ್ ಫೀಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅಂಥವ್ರಿಗೆ ಬಾಯ್ ಬೇಬಿ ಆಗುವಂಥ ಚಾನ್ಸಸ್ ಜಾಸ್ತಿ. ಇದು ನಿಮಗೆ ಲಾಸ್ಟ್ ಟ್ರೈಮಿಸ್ಟರಲ್ಲಿ ಒಂದು ಫೀಲನ್ನು ಕೊಡುತ್ತೆ. ಕೈಗಳು ಕಾಲುಗಳು ತುಂಬ ಕೋಲ್ಡ್ ಆಗುವಂಥದ್ದು, ಥಂಡಿ ಆಗುವಂಥದ್ದು ಆಗ್ತಾ ಇರುತ್ತೆ. ಸೊ ಅಂಥವ್ರು ಜಾಸ್ತಿ ಒಂದು ವಾರ್ಮ್ ಕ್ಲೋತ್ಸನ್ನು, ಸಾಕ್ಸನ್ನು ವಿಯರ್ ಮಾಡೋದು ತುಂಬಾ ಒಳ್ಳೆಯದು. ಅಂಥವ್ರಿಗೆ ಬಾಯ್ ಬೇಬಿ ಆಗುವಂಥ ಚಾನ್ಸಸ್ ಜಾಸ್ತಿ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಸಿಮ್ಟಮ್ ಅಂತ ಹೇಳಿದ್ರೆ ಬಾಡಿ ವೆಯ್ಟ್. ಬಾಯ್ ಬೇಬಿ ಆಗೋರ್ಗಾದರೆ ನಿಮ್ಮ ಪ್ರೆಗ್ನೆನ್ಸಿ ಓವರಾಲಲ್ಲಿ ಬಾಡಿ ವೆಯ್ಟ್ ಅನ್ನೋದು ತುಂಬ ಜಾಸ್ತಿ ಆಗೋದಿಲ್ಲ. ಎಂಟೈರ್ ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ನೀವು ನೈನ್ತ್ ಮಂತಲ್ಲಿ ವೆಯ್ಟ್ ನೋಡೋದಾದರೆ ಮುಂಚೆಗಿಂತ ನೀವು ten to twelve thirteen K Gs ಅಷ್ಟೇ ಜಾಸ್ತಿ ಆಗಿರ್ತೀರ. ಕೈ ಕಾಲುಗಳು ನಾರ್ಮಲ್ ಆಗೇ ಇರುತ್ತೆ ಮುಂಚಿನ ಥರ, ಹೊಟ್ಟೆ ಭಾಗ ಮಾತ್ರ ನಿಮಗೆ ಜಾಸ್ತಿ ಇರುತ್ತೆ. ಅದೇ ಗರ್ಲ್ ಬೇಬಿಗಾದರೆ ಓವರಾಲ್ ವೆಯ್ಟ್ ನಿಮಗೆ fourteen to eighteen K Gs ಜಾಸ್ತಿ ಆಗಿರುತ್ತೆ ಮುಂಚೆಗಿಂತ. ಕೆನ್ನೆಗಳು, ಕೈಕಾಲುಗಳು ಸಹ ವೆಯ್ಟ್ ಪುಟಪ್ ಆಗಿರುತ್ತೆ, ಅಂದರೆ ತುಂಬದಂಗೆ ಆಗಿರುತ್ತೆ. ಬಟ್ ಬಾಯ್ ಬೇಬಿ ಇರೋರ್ಗಾದರೆ ಈ ರೀತಿ ಒಂದು ವೆಯ್ಟು ಜಾಸ್ತಿ ಆಗಿರೋದಿಲ್ಲ, ನಾರ್ಮಲ್ ಆಗೇ ಇರ್ತೀರ, ಹೊಟ್ಟೆ ಭಾಗ ಮಾತ್ರ ನಿಮಗೆ ಜಾಸ್ತಿ ಆಗಿರುತ್ತೆ.
ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಸಿಂಪ್ಟಮ್ ಅಂತ ಹೇಳಿದ್ರೆ ಸ್ಲೀಪಿಂಗ್ ಪೊಸಿಷನ್. ಸ್ಲೀಪಿಂಗ್ ಪೊಸಿಷನನ್ನು ನೋಡೋದಾದರೆ ನೀವು ಆಫ್ಟರ್ ಫೋರ್ ಫೈವ್ ಮಂತ್ಸು ನಿಮಗೆ ಹೊಟ್ಟೆ ಗಾತ್ರ ಕಾಣಿಸ್ತಾ ಇದೆ, ಫೀಲ್ ಆಗ್ತಾ ಇದೆ, ನಿಮಗೆ ಮಲ್ಕೊಳ್ಳೋದಕ್ಕೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗ್ತಾ ಇದೆ ಅಂತ ಟೈಮಲ್ಲಿ ನೀವು ಜಾಸ್ತಿ ಲೆಫ್ಟ್ ಸೈಡು ಮಲಗೋಕ್ಕೆ ಪ್ರಿಫರ್ ಮಾಡ್ತಾ ಇರ್ತೀರ. ಲೆಫ್ಟ್ ಸೈಡಲ್ಲಿ ಮಲ್ಕೊಂಡ್ರೆ ನಿಮಗೆ ಕಂಫರ್ಟ್ ಆಗಿರುತ್ತೆ ಅಂತ ಅನಿಸಿದ್ರೆ ಅಂಥವ್ರಿಗೆ ಬಾಯ್ ಬೇಬಿ ಆಗುವಂಥ ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ನೆಕ್ಸ್ಟು ಲಾಸ್ಟ್ ಒಂದು ಸಿಂಪ್ಟಮ್ ಅಂತ ಹೇಳಿದ್ರೆ ಬೆಲ್ಲಿ ಬಟನ್ ಲೈನ್. ನಿಮ್ಮ ಫಿಫ್ತು ಸಿಕ್ಸ್ತ್ ಮಂತ್ ನಂತರ ನೋಡೋದಾದರೆ ನಿಮ್ಮ ಚೆಸ್ಟ್ ಪಾರ್ಟಿಂದ ಲೋಯರ್ ಸ್ಟಮಕ್ವರೆಗೂ ಒಂದು ಸ್ಟ್ರೈಟ್ ಲೈನ್ ಅನ್ನೋದು ಫಾರ್ಮ್ ಆಗಿರುತ್ತೆ. ಆ ಸ್ಟ್ರೈಟ್ ಲೈನನ್ನು ನೀವು ಸೆವೆಂತ್ ಏಯ್ತ್ ಮಂತಲ್ಲಿ ಕ್ಲಿಯರ್ ಆಗಿ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದು ಒಂದು ಬಾಯ್ ಬೇಬಿ ಆಗುವಂಥ ಸಂಕೇತ. ಸೊ ಫ್ರೆಂಡ್ಸ್, ಈ ಕೆಲವು ಸಿಂಪ್ಟಮ್ಸ್ಗಳಲ್ಲಿ ನಿಮಗೆ ನಾಲ್ಕೈದು ಸಿಂಪ್ಟಮ್ಸ್ ಕಂಡು ಬಂದರೂ ಸಹ ಒಂದು ಬಾಯ್ ಬೇಬಿ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಬಾಯ್ ಅಥವಾ ಗರ್ಲ್ ಯಾವುದೇ ಮಗು ಆದರೂ ನಾವು ಈಕ್ವಲ್ ಇಂಪಾರ್ಟೆನ್ಸ್, ಈಕ್ವಲ್ ಲವ್ ಅನ್ನು ಕೊಟ್ಟು ಬೆಳೆಸ್ತೀವಿ. ಬಟ್ ಈ ಒಂದು ವಿಡಿಯೋ ಕ್ಯೂರಿಯಾಸಿಟಿಗೋಸ್ಕರ ಮಾಡಲಾಗಿದೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.